ಬಡತನ ಎನ್ನುವುದು ಯಾರನ್ನೂ ಬಿಟ್ಟಿಲ್ಲ. ಬಡತನದ ಚಕ್ರಕ್ಕೆ ಸಿಲುಕಿ ನರಳಿದವರೇ ಹೆಚ್ಚು. ಆದರೆ ಬಡತನವನ್ನು ಮೆಟ್ಟಿ ನಿಂತವರು ಬೆರಳೆಣಿಕೆಯಷ್ಟು ಮಾತ್ರ. ಆ ಸಾಲಿನಲ್ಲಿ ಇವರು ಕೂಡ ಒಬ್ಬರು. ಬಡ ಕುಟುಂಬದಲ್ಲಿ ಜನಿಸಿ ಅನೇಕ ಸಂಕಷ್ಟಗಳನ್ನು ಎದುರಿಸಿ ತನ್ನ ಸ್ವಂತ ಪರಿಶ್ರಮ, ಜ್ಞಾನ ಮತ್ತು ದೃಢ ಸಂಕಲ್ಪದಿಂದ ಬಡತನದ ಕತ್ತಲ ಕಣಿವೆಯನ್ನು ಪರಿಶ್ರಮ ಎಂಬ ದೀಪದಿಂದ ಬೆಳಗಿ ಬಡತನವೆಂಬುದು ಶಾಪವಲ್ಲ, ಅದೊಂದು ವರ ಎಂದು ಸಾರಿ ಸಾಧನೆಯ ಶಿಖರಕ್ಕೆ ಏರುತ್ತಾ ಸ್ಫೂರ್ತಿಯಾಗಿರುವ ವ್ಯಕ್ತಿಯೇ ಶ್ರೀ ಶಿವಾನಂದ್ ಮ್ಯಾಗೇರಿ ಅವರು.
ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನು.
ಇವರು ಸಂತರ ನಾಡು ಎಂದೇ ಖ್ಯಾತವಾಗಿರುವ ಶಿಗ್ಗಾಂವಿ ತಾಲೂಕಿನ ಭಾವೈಕ್ಯತೆಯ ಬೀಡಾದ ಹಿರೇಬೆಂಡಿಗೇರಿ ಗ್ರಾಮದಲ್ಲಿ ಚನ್ನವೀರ ಹಾಗೂ ಗುರವ್ವ ದಂಪತಿಯ ಐದನೆಯ ಮಗನಾಗಿ ಸೆಪ್ಟೆಂಬರ್ ಇಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಜನಿಸಿದರು. ಬಡ ಕುಟುಂಬದಲ್ಲಿ ಜನಿಸಿದ ಮ್ಯಾಗೇರಿಯವರು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಿರೇಬೆಂಡಿಗೇರಿಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ಕಡು ಬಡತನದಲ್ಲಿಯೇ ಮುಗಿಸಿದರು. ಪ್ರೌಢ ಶಿಕ್ಷಣವನ್ನು ಬಡತನದ ಕಾರಣದಿಂದಾಗಿ ಒಂಬತ್ತನೆಯ ತರಗತಿಯವರೆಗೂ ಮಾತ್ರ ಓದಿದರು. ಒಂದು ಸಾರಿ ಎಂಟನೇ ತರಗತಿ ಓದುತ್ತಿರುವಾಗ ಸರಿಯಾಗಿ ಶಾಲೆಗೆ ಹೋಗದ ಕಾರಣ ಶಿಕ್ಷಕರು ಇವರನ್ನು ನಪಾಸ್ ಮಾಡಿದ್ದರು. ತಾಯಿ ಮಹದಾಸೆ ಮಗನನ್ನು ಚೆನ್ನಾಗಿ ಓದಿಸಬೇಕು ಎಂಬುದಾಗಿತ್ತು. ಅದಕ್ಕಾಗಿ ಹೇಗಾದರೂ ಮಾಡಿ ಮಗನನ್ನು ಓದಿಸಬೇಕೆಂಬ ಛಲದಿಂದ ಒಂಬತ್ತನೆಯ ತರಗತಿಯ ಶಾಲಾ ದಾಖಲಾತಿ ಮಾಡುವ ಸಂದರ್ಭದಲ್ಲಿ ತನ್ನ ಕೊರಳಲ್ಲಿದ್ದ ಸರವನ್ನು ಒತ್ತೆ ಇಟ್ಟು ಫೀಸ್ ಕಟ್ಟಿ ಪುಸ್ತಕ ಬಟ್ಟೆ ತಂದಿದ್ದು ಕರುಣಾಜನಕವಾಗಿದೆ. ಅಷ್ಟಾದರೂ ಕೂಡ ಮ್ಯಾಗೇರಿಯವರು ಒಂಬತ್ತನೇ ತರಗತಿಯವರೆಗೂ ಮಾತ್ರ ಓದಿದರು. ಒಂಬತ್ತನೇ ತರಗತಿಯವರೆಗೂ ಓದಿದರೂ ಸರಸ್ವತಿ ಇವರನ್ನ ಕೈಬಿಡಲಿಲ್ಲ. ಬಾಲ್ಯದಿಂದಲೇ ರೂಢಿಸಿಕೊಂಡು ಬಂದಿದ್ದ ಕತೆ, ಕವನ, ಪ್ರಾಸ ಪದಗಳ ಮೂಲಕ ಕವಿತೆ ಬರೆಯುವ ಹವ್ಯಾಸವನ್ನ ಮುಂದುವರಿಸಿಕೊಂಡು ಹೋದರು. ಶಾಲೆ ಬಿಟ್ಟ ನಂತರ ಇವರು ಕುಟುಂಬ ನಿರ್ವಹಣೆಗಾಗಿ ಗುದ್ಲಿ ಶೆಟ್ಟರ್ ಮನೆಯಲ್ಲಿ ಜೀತದಾಳಾಗಿ ದುಡಿಯಲಾರಂಭಿಸಿದರು. ಒಂದು ಗಾದೆ ಮಾತಿದೆ, ಆಡು ಮುಟ್ಟದ ಸೊಪ್ಪಿಲ್ಲ ಎಂಬುದು. ಆದರೆ ಇಲ್ಲಿ ಮ್ಯಾಗೇರಿಯವರು ಜೀವನ ನಿರ್ವಹಣೆಗಾಗಿ ಮಾಡದ ಕೆಲಸವಿಲ್ಲ ಎಂಬುದು ಸತ್ಯ. ಗುದ್ಲಿ ಶೆಟ್ಟರ್ ಮನೆಯಲ್ಲಿ ಜೀತದಾಳಾಗಿದ್ದುಕೊಂಡು ಊರಿಂದ ಊರಿಗೆ ಸೈಕಲ್ನಲ್ಲಿ ಚಾಪುಡಿ ಮಾರುತ್ತಿದ್ದರು. ನಂತರ ರಾತ್ರಿ ಹನ್ನೊಂದು ಗಂಟೆಗೆ ಪ್ರಜಾವಾಣಿ ಕಚೇರಿಯಿಂದ ಪೇಪರನ್ನು ತೆಗೆದುಕೊಂಡು ಬಂದು ಟ್ಯಾಕ್ಸಿ ಚಾಲನೆ ಮಾಡಿಕೊಂಡು ಗದಗ್, ಹುಲಕೋಟಿ, ಶಿರಹಟ್ಟಿ, ಲಕ್ಷ್ಮೇಶ್ವರ್, ಕುಂದಗೋಳ ಸೇರಿದಂತೆ ಇತರ ಹಳ್ಳಿಗಳಿಗೆ ಪೇಪರ್ ಕೊಟ್ಟು ಬರುತ್ತಿದ್ದರು.
ಬಸವರಾಜ ಚನ್ನಬಸಪ್ಪ ಗುದ್ಲಿ ಶೆಟ್ರೆ. ನಮ್ಮ ಮನೆಯಲ್ಲಿ ನಮ್ಮದು ಒಕ್ಕಲ್ತನ ಮನೆ. ಜಮೀನಿನಲ್ಲಿ ಶಿವಾನಂದ ಮ್ಯಾಗೇರಿ ಅವರು ನಮ್ಮಲ್ಲಿ ಜೀತದಾಳಾಗಿ ದುಡಿದು ಆರೇಳು ವರ್ಷಗಟ್ಟಲೆ ದುಡಿದ್ರು. ದುಡಿಯುವ ಮುಂದೆ ಭಾಳ ನಿಷ್ಠೆಯಿಂದ ಕೆಲಸ ಮಾಡ್ತಿದ್ದರು. ಯಾವುದೇ ಕೆಲಸಕ್ಕೂ ಅಡೆತಡೆ ಇಲ್ದಂಗೆ ನಿರ್ಭೀತಿಯಿಂದ ಕೆಲಸ ದುಡಿತಿದ್ರು ಅವರು.
ಬಚ್ಚಿಟ್ಟ ಜ್ಞಾನ ಹೊಳೆಯುತ್ತದೆ, ಬಿಚ್ಚಿಟ್ಟ ಜ್ಞಾನ ಹೊಳೆಯುತ್ತದೆ ಎಂಬಂತೆ ಆ ಮಾತಿನಂತೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಸವೇಶ್ವರ ಚಿಕ್ಕ ವಿದ್ಯಾಸಂಸ್ಥೆ ಎಂಬುದನ್ನು ಸ್ಥಾಪನೆ ಮಾಡಿ ಅದರಲ್ಲಿ ಐದರಿಂದ ಹತ್ತನೇ ತರಗತಿ ಓದುತ್ತಿರುವ ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ಮನೆ ಪಾಠ ಆರಂಭಿಸಿದರು. ಆ ವಿದ್ಯಾಸಂಸ್ಥೆಗೆ ತನ್ನ ಸ್ನೇಹಿತನಾದ ಹುಚ್ಚಪ್ಪ ಭರಮಣ್ಣನವರನ್ನು ಅಧ್ಯಕ್ಷರನ್ನಾಗಿ ಮಾಡಿದರು. ಈ ಸಂಸ್ಥೆಯ ಮೂಲಕ ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ಸಂವಾದ ಹಾಗೂ ಸಾಮಾಜಿಕ ಕಳಕಳಿಯ ಹಾಸ್ಯ ವಾರ್ತೆಯ ಮೂಲಕ ಸಾಮಾಜಿಕ ಸಂದೇಶವನ್ನು ಸಾರಿದರು. ಸಮಾಜ ತಿದ್ದುವ ಕೆಲಸವೂ ಆರಂಭಿಸಿದರು. ಇವರ ಶೈಕ್ಷಣಿಕ ಚಟುವಟಿಕೆಗಳನ್ನು ಗುರುತಿಸಿದ ಅಂದಿನ ಶಿಕ್ಷಣ ಅಧಿಕಾರಿ ಇವರನ್ನ ಮಾಸಿಕ ಮುನ್ನೂರು ರೂಪಾಯಿ ಗೌರವಧನದ ಆಧಾರದ ಮೇಲೆ ಅರೆಕಾಲಿಕ ಕನ್ನಡ ಶಿಕ್ಷಕನೆಂದು ನೇಮಕ ಮಾಡಿದರು. ಇದು ಅವರಿಗೆ ಸಂದ ಗೌರವ. ಶಿವಾನಂದ ಮ್ಯಾಗೇರಿ ಅವರಿಗೆ ಹುಟ್ಟುವರವೆಂದರೆ ಅವರು ಬರೆಯುವ ಕವನ, ಪ್ರಾಸಪದಗಳ ಜೊತೆಗೆ ಕವಿತೆ ಮತ್ತು ಭಾಷಣ ಮಾಡುವ ಕೌಶಲ್ಯ. ಇವರ ಭಾಷಣದ ಶೈಲಿಗೆ ಅನೇಕರು ಫಿದಾ ಆಗಿದ್ದು ಉಂಟು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸಿ ಎಸ್ ಶಿವಳ್ಳಿ ಎಂಬ ಸಾಮಾಜಿಕ ಹೋರಾಟಗಾರ ಅಂದು ಕುಂದಗೋಳ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಿದರು. ಆದರೆ ಸಿ ಎಸ್ ಶಿವಳ್ಳಿ ಅವರಿಗೆ ಒಬ್ಬ ಭಾಷಣಕಾರ ಹುಡುಗ ಬೇಕಾಗಿದ್ದ. ಆಗ ಶಿವಳ್ಳಿಯ ಆಪ್ತರೊಬ್ಬರು ಶಿವಾನಂದ ಮ್ಯಾಗೇರಿ ಬಗ್ಗೆ ಹೇಳಿದಾಗ ಶಿವಳ್ಳಿಯವರು ಸ್ವತಃ ತಾವೇ ಮ್ಯಾಗೇರಿಯವರು ಕೆಲಸ ಮಾಡುತ್ತಿದ್ದ ಸ್ಥಳಕ್ಕೆ ಬಂದು ಮ್ಯಾಗೇರಿಯವರ ತಾಯಿಯ ಮನವೊಲಿಸಿ ಮಗನನ್ನು ಕರೆದುಕೊಂಡು ಹೋದರು. ಅಲ್ಲಿಂದ ನಡೆದಿದ್ದು ಇತಿಹಾಸ. ಕುಂದಗೋಳ ವಿಧಾನಸಭಾ ಕ್ಷೇತ್ರದಲ್ಲಿ ಸಿ ಎಸ್ ಶಿವಳ್ಳಿಯವರ ಚುನಾವಣೆಯಲ್ಲಿ ಶಿವಾನಂದ ಮ್ಯಾಗೇರಿಯವರ ಭಾಷಣಗಳು ಕೋಲ್ಮಿಂಚಿನಂತೆ ಪ್ರಕಾಶವಾಗುತ್ತಿದ್ದವು. ಕೇವಲ ಭಾಷಣಗಳ ಮೂಲಕವಲ್ಲ, ಸಂಘಟನಾ ಶಕ್ತಿಯನ್ನು ಕೂಡ ತೋರಿದರು. ಬಡವ ಶ್ರೀಮಂತನ ನಡೆಯುವ ಈ ಚುನಾವಣೆಯಲ್ಲಿ ಬಡ ಗುಡಿಸಲಿನ ಮಗ ಗೆಲ್ಲಬೇಕು ಎಂಬ ಮಾತುಗಳು ಸಾಮಾನ್ಯರಿಗೆ ಆಕರ್ಷಿಸಿದವು. ಶ್ರೀಮಂತರ ಎದುರು ತೊಡೆ ತಟ್ಟಿದ ಶಿವಳ್ಳಿಗೆ ಅವರಿಗೆ ಬಲವಾಗಿ ನಿಂತಿದ್ದು ಮ್ಯಾಗೇರಿ ಎಂಬ ಭೀಮ. ಸಂಘಟನಾ ಚತುರ ಇವರ ಭಾಷಣಕ್ಕೆ ಮನಸೋತು ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಚಕಡೆ ಗುರುತಿಗೆ ಸ್ಪರ್ಧಿಸಿದ ಶಿವಳ್ಳಿಯವರು ಬಹುಮತಗಳ ಅಂತರದಿಂದ ಗೆಲುವು ಸಾಧಿಸಿ ಇತಿಹಾಸ ಪುಟ ಸೇರಿದರು. ಶಿವ ಎರಡು ಸಾವಿರದ ಎಂಟರಲ್ಲಿ ಕ್ಷೇತ್ರ ವಿಂಗಡಣೆಯಾದಾಗ ಶಿವಳ್ಳಿ ಅವರ ಕ್ಷೇತ್ರದ ಇಪ್ಪತ್ತೆರಡು ಹಳ್ಳಿಗಳು ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ್ದವು. ಆ ಸಮಯದಲ್ಲಿ ರಾಜಕೀಯ ನಾಯಕರಾಗಿದ್ದ ಬಸವರಾಜ ಬೊಮ್ಮಾಯಿ ಅವರಿಗೆ ಖುದ್ದಾಗಿ ಶಿವಾನಂದ ಮ್ಯಾಗೇರಿ ಅವರನ್ನು ಶಿವಳ್ಳಿಯವರೇ ಪರಿಚಯ ಮಾಡಿ, ನಾನು ಎಮ್ ಎಲ್ ಎ ಆಗಲು ಕಾರಣ ಈತನೇ ಎಂದು ಹೇಳಿ ತಮ್ಮ ದೊಡ್ಡತನವನ್ನು ಮೆರೆದಿದ್ದರು. ಬೊಮ್ಮಾಯಿಯವರೊಂದಿಗೆ ಬೆರೆತರು. ನಾಲ್ಕು ಬಾರಿ ಬಸವರಾಜ ಬೊಮ್ಮಾಯಿ ಅವರು ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾದರು. ಇದರಲ್ಲಿ ಶಿವಾನಂದ ಮ್ಯಾಗೇರಿಯವರ ಪಾತ್ರವೂ ಕೂಡ ಸ್ಮರಣೀಯವಾದದ್ದು. ಇವರ ಪಕ್ಷನಿಷ್ಠೆ, ಸಂಕಲ್ಪ, ಶ್ರಮವನ್ನು ಗುರುತಿಸಿದ ರಾಜಕೀಯ ಮುಖಂಡರು ಇವರಿಗೆ ಶಿಗ್ಗಾಂವಿ ತಾಲೂಕಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿದರು. ನಂತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿದರು ಮತ್ತು ಎರಡು ಅವಧಿಗೆ ತಾಲೂಕಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದರು. ಇವರ ಅವಧಿಯಲ್ಲೇ ರಾಜ್ಯ ಮಟ್ಟದಲ್ಲಿ ಶಿಗ್ಗಾಂವಿ ತಾಲೂಕನ್ನ ಸಂಘಟನೆಯಲ್ಲಿ ಮುಂಚೂಣಿಗೆ ತಂದರು. ಸರ್
ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಕಟ್ಟಿಮನಿ ಅಂತಕೊಂಡು ನಾನು ನಿವೃತ್ತ ಪ್ರೌಢಶಾಲಾ ಶಿಕ್ಷಕ.
ಶಿವಾನಂದ ಮ್ಯಾಗೇರಿ ಅವ್ರ ಬಗ್ಗೆ ಮಾತಾಡ್ಬೇಕಂತಂದ್ರೆ, ಶಿವಾನಂದ ಮ್ಯಾಗೇರಿ ಅವರು ಬಹಳಷ್ಟು ಕಡು ಬಡತನದಲ್ಲಿ ಹುಟ್ಟಿ ಜೀವನ ಮಾಡಿದಂಥ ವ್ಯಕ್ತಿ. ಆದರೆ ಅವರು ಸ್ವಪ್ರಯತ್ನದಿಂದ ಮೇಲೆ ಬಂದು, ಬಾಲ್ಯದೊಳಗೆ ಬಡತನ ಇರೋದ್ರಿಂದ ಕೂಲಿ ಮಾಡಿ, ಇನ್ನೊಬ್ಬರ ಮನೆಗೆ ಜೀತ ಇದ್ದು ಜೀವನ ಮಾಡಿ ಮೇಲೆ ಬಂದು, ಜೊತೆ ಜೊತೆಗೆ ಶಿಕ್ಷಣವನ್ನು ಮುಂದುವರ್ಸ್ಕೊಂಡು ಬಂದು, ಶಿಕ್ಷಣ ಸ್ವಲ್ಪ ಕಲಿತಾದ್ಮೇಲೆ ಪ್ರೌಢಶಾಲೆಯೊಳಗಿನ ಹಂಗಾಮಿ ಶಿಕ್ಷಕರಾಗಿಯೂ ಕೂಡ ಸೇವೆ ಸಲ್ಲಿಸಿ, ಜೊತೆಗೆ ಸ್ವ ಸ್ವತಂತ್ರವಾಗಿ ಕಾವ್ಯ ರಚನೆ ಮಾಡೋದನ್ನು ಕಲಿತು, ಅದ್ರಾಗೂ ಶ್ರೇಯಸ್ಸನ್ನು ತಗೊಂಡು, ಮುಂದೆ ರಾಜಕೀಯವಾಗಿಯೂ ಮುಂದೆ ಬಂದು ರಾಜಕೀಯವಾಗಿ ಬಹಳಷ್ಟು ಸಂಘಟನೆ ಮಾಡಿ, ಗ್ರಾಮೀಣ ಭಾಗದೊಳಗೆ ಪ್ರತಿ ಪ್ರತಿ ಓಣಿಯೊಳಗೆ, ಕೇರಿ ಕೇರಿಯೊಳಗೆ ಸಂಘಟನೆ ಮಾಡಿ, ಎಲ್ಲರಲ್ಲಿಯೂ ಕೂಡ ಜಾಗೃತಿನ ಉಂಟು ಮಾಡಿ, ಯಾವುದೇ ಪಕ್ಷದಿರಲಿ ಅದನ್ನು ಸಂಘಟನೆ ಮಾಡಿ ಬಹಳಷ್ಟು ಮುಂದೆ ಬಂದಂಥವ್ರು. ಕಾವ್ಯ ರಚನೆ ಮಾಡುವಂಥ ಸ್ಟೈಲ್ ಶೈಲಿ ಹೆಂಗಂತಂದ್ರೆ, ಯಾವುದೇ ಕಾವ್ಯ ಶೈಲಿ ಕ ರಚನೆ ಮಾಡ್ಬೇಕಾದ್ರೆ ಸುದೀರ್ಘವಾಗಿ ಯೋಚನೆ ಮಾಡಿ ಬರೆದಂಥದ್ದಲ್ಲ. ಬಾಯಿಗೆ ಏನು ಬರ್ತೈತೋ ಪಟ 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 ಅದನ್ನು ಮಾತಾಡಿದ್ರೆ ಕೂಡ ಒಂದು ಸಾಹಿತ್ಯ ಆಗ್ಬೇಕು. ಆ ರೀತಿ ಪ್ರಾಸಬದ್ಧವಾಗಿ ಹೇಳುವಂಥ ಕೌಶಲ್ಯ ಅವರಿಗೆ ಮೈಗೂಡಿಸ್ಕೊಂಡು ಬಂದಂಥವ್ರು. ಬರೆಯೋದಿದ್ರು ಕೂಡ ಏನು ದೋ ತೋರಿಸ್ತೈತಿ ಅದನ್ನು ಬರೆದ್ರೆ ಅದು ಒಂದು ಒಳ್ಳೆಯ ಗ್ರಂಥ ಆಗೋ ರೀತಿ ಒಳಗೆ ಅಷ್ಟೊಂದು ವಿಶಾಲವಾದಂಥ ಪ್ರೌಢಿಮೆ ಅವರ ಇದ್ರೊಳಗೈತಿ. ಆ
ಬಸವರಾಜ ಬೊಮ್ಮಾಯಿಯವರು ಯಾವುದೇ ವೇದಿಕೆ ಕಾರ್ಯಕ್ರಮಗಳಲ್ಲಿ ಇದ್ದಾಗ ಶಿವಾನಂದ ಮ್ಯಾಗೇರಿಯವರು ಮಾತನಾಡಲಿ ಎಂದು ಹೇಳಿ ಮೈಕ್ ಕೊಟ್ಟು ಮಾತನಾಡಿಸಿದ ಪ್ರಸಂಗಗಳು ಇವೆ. ಇವರು ಮೊದಲೇ ಮಾತಿನ ಮಲ್ಲ, ಪ್ರಾಸಪದಗಳ ರಾಜ. ಮೈಕ್ ಸಿಕ್ಕರೆ ಕೇಳಬೇಕೆ ಸಿಳ್ಳೆ ಚಪ್ಪಾಳೆಗಳ ಸುರಿಮಳೆ. ಪ್ರಾಸಪದಗಳ ಮೂಲಕವೇ ಜನರಿಗೆ ಅಭಿವೃದ್ಧಿ ಕಾರ್ಯಗಳನ್ನು ತಿಳಿಸಿಕೊಡುತ್ತಿದ್ದ ಚಾಣಕ್ಯ ಇವರು. ಕೆಲವೊಂದು ಸಾರಿ ವೇದಿಕೆಯ ಮೇಲೆ ಮಾತುಗಳನ್ನು ನಿಲ್ಲಿಸದೇ ಇದ್ದಾಗ ಬಸವರಾಜ ಬೊಮ್ಮಾಯಿಯವರು ಖುದ್ದಾಗಿ ಬಂದು ಮೈಕನ್ನು ಕಸಿದುಕೊಳ್ಳುವ ಆ ಝಲಕ್ ಇನ್ನಷ್ಟು ಮೆರುಗು ನೀಡುವಂಥದ್ದು. ಇಷ್ಟೇ ಅಲ್ಲ, ಸಂಸದರು, ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿಯವರು ಕೂಡ ಯಾವುದೇ ಕಾರ್ಯಕ್ರಮವಿದ್ದರೂ ಕೂಡ ಮ್ಯಾಗೇರಿಯವರಿಗೆ ಮೈಕ್ ಕೊಡಬೇಕು, ಮೈಕ್ ಮ್ಯಾಗೇರಿ ಎಂದು ಪ್ರೀತಿಯಿಂದ ಕರೆಯುತ್ತಾರೆ. ಒಂದು ಸಾರಿ ಪಕ್ಷದ ರಾಷ್ಟ್ರೀಯ ಕಾರ್ಯಕಾರಿ ಸಭೆಯಲ್ಲಿ ಪಾಲ್ಗೊಂಡಾಗ ಪ್ರಧಾನಿ ಮೋದಿಜಿ ಅವರಿಗೆ ತನ್ನನ್ನು ಪರಿಚಯಿಸಿಕೊಳ್ಳುತ್ತಿರುವಾಗ ಮೇರಾ ನಾಮ್ Shivananda Myageri, general secretary of Haveri, small village Bendigiri ಎಂದು ತನ್ನನ್ನು ಪ್ರಾಸಪದಗಳ ಮೂಲಕ ಪರಿಚಯ ಮಾಡಿಕೊಂಡಿದ್ದ ಪರಿ ಎಲ್ಲರನ್ನೂ ಕ್ಷಣಕಾಲ ಸಂತೋಷವನ್ನು ಗೊಳಿಸಿತ್ತು. ಹೀಗೆ ವೇದಿಕೆ ಕಾರ್ಯಕ್ರಮವೊಂದರಲ್ಲಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ನೀರಾವರಿ ಯೋಜನೆ ಉದ್ಘಾಟಿಸುವಾಗ ವೇದಿಕೆಯಲ್ಲೇ ನಿರೂಪಣೆ ಮಾಡುತ್ತಾ ಮ್ಯಾಗೇರಿಯವರು ಪೂರ್ವಕ್ಕೆ ಹರಿದ ವರದ, ಬಸವರಾಜ ಬೊಮ್ಮಾಯಿ ಬಂದು ಕರೆದ, ಶಿಗ್ಗಾಂವಿ ಸವಣೂರು ಜನಗೆ ಎರೆದ, ಯಡಿಯೂರಪ್ಪ ಸರ್ಕಾರದಲ್ಲಿ ಅಭಿವೃದ್ಧಿಯ ಇತಿಹಾಸ ಬರೆದ ಎಂದಾಕ್ಷಣ ವೇದಿಕೆಯ ಮೇಲೆ ಯಡಿಯೂರಪ್ಪ ಅವರು ಎದ್ದು ಚಪ್ಪಾಳೆ ತಟ್ಟಿದ್ದು ಅವರ ಜಾಣತನಕ್ಕೆ ಸಂದ ಗೌರವ. ಇಷ್ಟೊಂದು ಅರ್ಥಪೂರ್ಣವಾಗಿ ಪ್ರಾಸಬದ್ಧವಾಗಿ ಮಾತನಾಡುವ ಮ್ಯಾಗೇರಿಯವರ ಮಾತುಗಳು ಕೇಳಲೇ ಚಂದ. ಅವರ ಮಾತುಗಳನ್ನು ಕೇಳಲು ಅನೇಕ ನಾಯಕರು ಹಂಬಲ ವ್ಯಕ್ತಪಡಿಸಿದ್ದು ಉಂಟು. ಪ್ರಾಸಪದಗಳ ಮೂಲಕ ಅಭಿವೃದ್ಧಿ ಕಾರ್ಯಗಳನ್ನು ಜನರಿಗೆ ಮನಮುಟ್ಟುವಂತೆ ತಲುಪಿಸುವ ಈ ಚಾಣಕ್ಯ ಮ್ಯಾಗೇರಿಯವರು ಒಬ್ಬ ಕವಿ ಇದ್ದಾನೆ ಎಂದು ತಿಳಿದುಕೊಳ್ಳುವಲ್ಲಿ ಸಾಕಷ್ಟು ಸಮಯ ಬೇಕಾಗಿರಲಿಲ್ಲ.
ಶಿವಾನಂದ ಮ್ಯಾಗೇರಿಯವರು ಸಾಹಿತ್ಯ ಅಭಿರುಚಿಗೆ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಶಿಗ್ಗಾಂವಿ ಊರು ಸಾಹಿತ್ಯ ನೂರು ಎಂಬ ನುಡಿ ಸಾಹಿತ್ಯ ಪುಸ್ತಕ ಬಿಡುಗಡೆಯಾಗಿದೆ. ಸಾಹಿತ್ಯ ಎಂಬ ಎರಡನೆಯ ಪುಸ್ತಕ ಬಿಡುಗಡೆ ಹಂತದಲ್ಲಿದೆ. ಸಾಮಾಜಿಕ ಜಾಲತಾಣಗಳ ಮೂಲಕ ಸುಮಾರು ಹದಿನೈದರಿಂದ ಹದಿನಾರು ವರ್ಷದಿಂದಲೂ ನಿತ್ಯ ನುಡಿ ಎಂಬ ನುಡಿಗಟ್ಟುಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡುತ್ತಾ ತಮ್ಮ ಸಾಹಿತ್ಯದ ಒಲವನ್ನು ತೋರುತ್ತಿದ್ದಾರೆ. ಇವರು ಕೇವಲ ಕವಿ, ಭಾಷಣಕಾರ ಅಲ್ಲ, ಇವರು ಸಾಮಾಜಿಕ ಸೇವೆ ಮಾಡುವಂತಹ ಸೇವಕರು ಕೂಡ ಹೌದು. ಶಿವಳ್ಳಿಯವರ ಹತ್ತಿರವಿದ್ದಾಗ ಪ್ರತಿ ವರ್ಷ ಐದುನೂರು ನವ ಜೋಡಿಗಳ ಸರ್ವಧರ್ಮಗಳ ಉಚಿತ ಸಾಮೂಹಿಕ ವಿವಾಹದ ಜವಾಬ್ದಾರಿಯನ್ನು ನಿಭಾಯಿಸಿದ್ರು. ಇದೇ ಪ್ರವೃತ್ತಿಯನ್ನು ಇಂದಿಗೂ ಕೂಡ ಇವರು ಮುಂದುವರಿಸಿಕೊಂಡು ಹೊರಟಿದ್ದಾರೆ. ಬೆಂಡಿಗಿರಿಯ ಹಿರೇಮಠದಲ್ಲಿ ಇಂದಿಗೂ ಪ್ರತಿ ವರ್ಷ ಸರ್ವಧರ್ಮ ಸಾಮೂಹಿಕ ವಿವಾಹಗಳನ್ನು ಏರ್ಪಡಿಸುತ್ತಾರೆ. ಇಲ್ಲಿ ಒಂದು ಗಮನ ಹರಿಸಬೇಕಾಗಿರುವಂತಹ ವಿಷಯವೇನಂತಂದ್ರೆ, ತಮ್ಮ ಮಗಳಾದ ಶ್ರೀದೇವಿಯವರನ್ನು ಕೂಡ ಸರ್ವಧರ್ಮ ಸಾಮೂಹಿಕ ವಿವಾಹದಲ್ಲಿಯೇ ಧಾರೆ ಎರೆದು ಕೊಟ್ಟಿದ್ದು ಮೆಚ್ಚುಗೆ ಪಡುವಂಥದ್ದು. ಪಕ್ಷದ ತಾಲೂಕಾ ಅಧ್ಯಕ್ಷರಾದ ಅವಧಿಯಲ್ಲಿ ಬಸವರಾಜ ಬೊಮ್ಮಾಯಿಯವರು ಅಭಿವೃದ್ಧಿ ಕೆಲಸಗಳಲ್ಲಿ ಸಲಹೆ ನೀಡಿದ್ದು ಉಂಟು. ಮಾನ್ಯರು ಇವರಿಂದ ಸಲಹೆ ಪಡೆದಿದ್ದು ಉಂಟು. ಎಂಬ ಮಹಾಮಾರಿ ಜಗತ್ತಿಗೆ ಅಪ್ಪಳಿಸಿದಾಗ ಜನರು ಭಯಭೀತಿಯಲ್ಲಿದ್ದರು. ಹುಟ್ಟಿದವರು ಹೆತ್ತವರು ಒಬ್ಬರನ್ನೊಬ್ಬರು ಸ್ಪರ್ಶಿಸದಂತಹ ಸಮಯದಲ್ಲೂ ಕರೋನಾದಿಂದ ಸಾವಿಗೀಡಾದ ಜನರ ಅಂತ್ಯಕ್ರಿಯೆಯನ್ನ ತಾವೇ ಮುಂದೆ ನಿಂತು ಅಣ್ಣನಾಗಿ, ತಮ್ಮನಾಗಿ, ಮಗನಾಗಿ ನಡೆಸಿ ಮಾನವೀಯತೆ ಮೆರೆದಿದ್ದಾರೆ. ಹೀಗೆ ಹೀಗೆ ವಿವಿಧ ಕೆಲಸಗಳನ್ನು ಮಾಡುತ್ತಾ ಸಿಕ್ಕ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದರು. ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಶಿಗ್ಗಾಂವಿ ಸವಣೂರು ವಿಧಾನಸಭೆಯ ಉಪಚುನಾವಣೆಯಲ್ಲಿ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದರು. ಕೊನೆ ಕ್ಷಣದಲ್ಲಿ ಟಿಕೆಟ್ ಕೂಡ ತಪ್ಪಿತ್ತು. ಸಾಮಾಜಿಕ ಕಾರ್ಯಗಳಿಗೆ, ಸಾಹಿತ್ಯ ಕೆಲಸಗಳಿಗೆ ಸಾಕಷ್ಟು ಪ್ರಶಸ್ತಿಗಳು ಇವರಿಗೆ ಲಭಿಸಿವೆ. ಎರಡು ಸಾವಿರದ ಹನ್ನೊಂದರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ವಿಶ್ವ ಮಾನವ ಪ್ರಶಸ್ತಿ, ವಚನ ಪಿತಾಮಹ ಪಗು ಹಳಕಟ್ಟಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಜನಪದ ಸಿರಿ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಇವರಿಗೆ ಲಭಿಸಿವೆ. ಕೆಆರ್ಟಿಸಿಯ ಉಪಾಧ್ಯಕ್ಷರಾದಂತಹ ಸಂದರ್ಭದಲ್ಲಿ ಒಂದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಸಾಲವಿತ್ತು. ನೂರು ಕೋಟಿ ರೂಪಾಯಿಯ ಅನುದಾನವನ್ನು ಸರ್ಕಾರದಿಂದ ತೆಗೆದುಕೊಂಡು ಬಂದು ಮುನ್ನೂರು ಕೋಟಿ ರೂಪಾಯಿಯ ಹೊಸ ಬಸ್ಸನ್ನು ಖರೀದಿಸಿ ಮಾಡಿದ್ದಾರೆ. ಇಲಾಖೆಯ ಜಾಗವನ್ನು ಲೀಸ್ ಕಮ್ ಬಾಡಿಗೆಗೆ ನೀಡಿ ಆದಾಯ ಬರುವ ಮಾರ್ಗವನ್ನು ಕೂಡ ಹುಡುಕಿಕೊಟ್ಟಿದ್ದಾರೆ. ಮ್ಯಾಗೇರಿ ಅವರು ಎಪಿಎಂಸಿಯ ಸದಸ್ಯರಾಗಿ, ಎನ್ ಡಬ್ಲ್ಯೂ ಕೆಆರ್ಟಿಸಿಯ ಉಪಾಧ್ಯಕ್ಷರಾಗಿ, ರಕ್ಷಣಾ ವೇದಿಕೆಯ ತಾಲೂಕಾ ಅಧ್ಯಕ್ಷರಾಗಿ, ನಿಷ್ಠಾವಂತ ಕಾರ್ಯಕರ್ತನಾಗಿ, ಸಾಮಾಜಿಕ ಸೇವಕನಾಗಿ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಪ್ರಸ್ತುತ ಭಾರತ ಸೇವಾದಳದ ತಾಲೂಕಾ ಅಧ್ಯಕ್ಷರಾಗಿ, ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿಯ ಜನಗಣತಿಯ ವೇದಿಕೆಯ ಜಿಲ್ಲಾ ನಿರ್ದೇಶಕನಾಗಿ ಸಮಾಜ ಸೇವೆಯಲ್ಲಿ ನಿರತರಾಗಿದ್ದಾರೆ. ಇವರ ಜೀವನ ನಡೆದು ಬಂದ ಹಾದಿ ಪ್ರತಿಯೊಬ್ಬರಿಗೂ ಮಾದರಿಯಾಗಿದೆ. ಶ್ರೀಯುತ ಶಿವಾನಂದ್ ಮ್ಯಾಗೇರಿ ಅವರಿಗೆ ಐವತ್ಮೂರನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.